Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಿರೋಧ ಪಕ್ಷದ ನಾಯಕರು ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಹಲ್ಲೆ ಮಾಡಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪತ್ರಿಕಾಗೋಷ್ಠಿ ನಡೀತಾ ಇದೆ. ತಿರಂಗ ಯಾತ್ರೆ ಹೆಸರಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಮಂಡಲಗಳಲ್ಲಿ ಎಲ್ಲ ಕಡೆ ತಿರಂಗ ಯಾತ್ರೆ ನಡೀತಾ ಇದೆ. ನಮ್ಮ ಸಚಿವರಾಗಿರುವಂತ ಪ್ರಿಯಾಂಕ್ ಖರ್ಗೆ ಅವರು ಕ್ಷೇತ್ರದಲ್ಲಿ ಗುಂಡಾವರ್ತನೆಯನ್ನ ಮಾಡಿ ಚಲವಾದಿ ನಾರಾಯಣ ಸ್ವಾಮಿ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡುವಂತ ಪ್ರಯತ್ನ ನಡೆದಿರುವಂತದ್ದು ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಈ ದುರ್ಘಟನೆ ನಡೆದಿದೆ. ದೇಶ ಕರ್ನಾಟಕದಲ್ಲಿ ದ್ವೇಷ ರಾಜಕಾರಣ ಮಾಡೋದ್ರಲ್ಲಿ ನಂಬರ್ ಒನ್ ಸಚಿವ ಯಾರಾದ್ರೂ ಇದ್ರೆ ಅದು ಪ್ರಿಯಾಂಕ್ ಖರ್ಗೆ ಅವರು. ಸುಮಾರು ಮೂರುವರೆ ತಾಸುಗಳ ಕಾಲ ಅವರನ್ನ ದಿಗ್ಬಂಧನವನ್ನ ಮಾಡಿದ್ದಾರೆ. ಇಂಥ ಗುಂಡಾವರ್ತನೆಗೆ ಯಾರು ಕೂಡ ನಮ್ಮ ವಿಪಕ್ಷ ನಾಯಕರು ಬಿಜೆಪಿ ಅವರಿಗೆ, ಎಸ್ ಪಿ ಅವರಿಗೆ, ಡಿಜಿಪಿ ಅವರಿಗೆ ಮತ್ತು ಗೃಹ ಸಚಿವರಿಗೆ ಕಂಪ್ಲೇಂಟ್ ಅನ್ನ ಕೊಟ್ರೆ ಇಲ್ಲಿ ತನಕ ಯಾವುದು ಆಕ್ಷನ್ ಅನ್ನ ಚಿತ್ತಾಪುರದಲ್ಲಿ ಆದಂತ ಇನ್ಸಿಡೆಂಟ್ ಬಗ್ಗೆ ಯಾರು ಕೂಡ ತಗೊಳ್ಳಿ. ಅವರ ಅಕ್ರಮ ಕುಟುಂಬದ ಅಕ್ರಮ ಆಸ್ತಿಗಳೇನಿತ್ತಲ್ಲ ಅದ್ರ ಬಗ್ಗೆ ಸದನದಲ್ಲಿ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ರು. ಮಾತಾಡಿದಂತ ಪರಿಣಾಮವಾಗಿ ಈ ದ್ವೇಷ ರಾಜಕಾರಣವನ್ನ ಮಾಡುವಂತದ್ದು ಸರಿನಾ ಅನ್ನುವಂಥದ್ದು ಪ್ರಶ್ನೆ. ನಮಗೆ ಗೊತ್ತಿರುವಂತೆ ಮೊನ್ನೆ ಕಲಬುರಗಿಯಲ್ಲಿ, ಚಿತ್ತಾಪುರದಲ್ಲಿ ನಮ್ಮ ದಲಿತ ನಾಯಕರಾಗಿರುವಂತ ಶ್ರೀಯುತ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಹಲ್ಲೆ ಮಾಡಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪತ್ರಿಕಾಗೋಷ್ಠಿ ನಡೀತಾ ಇದೆ. ಅದಕ್ಕೆ ಒಂದು ಪಕ್ಷದಲ್ಲಿ ಯಾವ ತಿರಂಗ ಯಾತ್ರೆ ಹೆಸರಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಮಂಡಲಗಳಲ್ಲಿ ಎಲ್ಲ ಕಡೆ ತಿರಂಗ ಯಾತ್ರೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಗುಂಡಾಗಿರಿಯನ್ನ ಮಾಡಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ನಮ್ಮ ಸಚಿವರಾಗಿರುವಂತ ಪ್ರಿಯಾಂಕ್ ಖರ್ಗೆ ಅವರು ಕ್ಷೇತ್ರದಲ್ಲಿ ಗುಂಡಾವರ್ತನೆಯನ್ನ ಮಾಡಿ ಚಲವಾದಿ ನಾರಾಯಣ ಸ್ವಾಮಿ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡುವಂತ ಪ್ರಯತ್ನ ನಡೆದಿರುವಂತದ್ದು ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಈ ದುರ್ಘಟನೆ ನಡೆದಿದೆ.
ಅದಕ್ಕೆ ಖರ್ಗೆ ಅವ್ರಿಗೆ ಅವರಿಗೆ ಚಿಂತೆ ಇರುವಂತದ್ದು ಪ್ರಿಯಾಂಕಾ ಖರ್ಗೆ ಅವರಿಗೆ ಮೋದಿಯವ್ರ ಮೇಲೆ ಮೋದಿಯವ್ರ ಮೇಲೆ ಬಹಳ ಚಿಂತೆ ಅವರಿಗೆ. ಇಪ್ಪತ್ನಾಲ್ಕು ಗಂಟೆ ಮೋದಿಯವ್ರ ಬಗ್ಗೆ ಮಾತನಾಡದೇ ಇದ್ರೆ ಅವ್ರಿಗೆ ಡೈಜೆಷನ್ ಆಗೋದಿಲ್ಲ. ಅವರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ, ಅಂಬೇಡ್ಕರ್ ಅವರು ರಚಿಸಿರುವಂತಹ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಮೊದಲು ಸಂವಿಧಾನವನ್ನ ಅರಿಯುವಂಥದ್ದು ಪ್ರಿಯಾಂಕಾ ಖರ್ಗೆಗೆ ಇರಬೇಕು, ಡೆಮಾಕ್ರಸಿಯಲ್ಲಿ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ. ಅದಕ್ಕೆ ಕಲಬುರಗಿ ಅಂತ ಹೇಳಿದ್ರೆ ಪ್ರಿಯಾಂಕಾ ಖರ್ಗೆ ಅವರಿಗೆ ರಿಪಬ್ಲಿಕ್ ಆಫ್ ಕಲ್ ಕಲಬುರಗಿ ಆಗಿದೆ. ಈಗ ಕಲಬುರಗಿ ಅಂತಂತ ಹೇಳಿದ್ರೆ ದ್ವೇಷ, ಕರ್ನಾಟಕದಲ್ಲಿ ದ್ವೇಷ ರಾಜಕಾರಣ ಮಾಡೋದ್ರಲ್ಲಿ ನಂಬರ್ ಒನ್ ಸಚಿವ ಯಾರಾದ್ರೂ ಇದ್ರೆ ಅದು ಪ್ರಿಯಾಂಕಾ ಖರ್ಗೆ ಅವರು. ಹಾಗೆ ಮೊನ್ನೆ ಇದ್ದಕ್ಕಿದ್ದಾಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ತಿರಂಗ ಯಾತ್ರೆಗೆ ಅಂತ ಹೇಳಿ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಕಾರ್ಯಕ್ರಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರನ್ನ ಏನು ವಸತಿ ನಿಲಯದಲ್ಲಿ ವಸತಿಯಲ್ಲಿ ಎಲ್ಲಿ ಇದ್ರು ಅವರನ್ನ ರಕ್ಷಣೆ ಕೊಡದೆ ಪೊಲೀಸರನ್ನ ಕೈಗೊಂಬೆಯನ್ನಾಗಿ ಮಾಡಿಸ್ಕೊಂಡು ಹಲ್ಲೆಯನ್ನ ಮಾಡಿದ್ದಾರೆ. ಸಹಜವಾಗಿ ಒಗಟು ಭಾಷೆಗಳಿದೆ ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ. ಆನೆ ಹೋದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ ಅನ್ನುವಂಥದ್ದು ಸಹಜವಾದಂತ ನುಡಿ. ಅದನ್ನ ಅದನ್ನ ತಿರುಚಿ ತಿರುಚಿ ತುರಿ ತಿರುಚಿ ಕೆಲವರು ಅದನ್ನ ಹಾಳು ಮಾಡಿ ಅದನ್ನ ಯಾರಿಗೋ ಕಟ್ಟುವಂತ ರೂಪದಲ್ಲಿ ಹೋಗಿ ಅದು ಛಲವಾದಿ ನಾರಾಯಣ ಸ್ವಾಮಿಯವರ ಮೇಲೆ ಹಲ್ಲೆ ಮಾಡುವಂತ ಸ್ಥಿತಿಗೆ ಕೊಂಡೊಯ್ದಿರುವಂತದ್ದು ಕಾಂಗ್ರೆಸ್ಸಿನ ಗೂಂಡಾಗಳು ಮತ್ತು ಕಾಂಗ್ರೆಸ್ಸಿನ ಪ್ರಿಯಾಂಕಾ ಖರ್ಗೆಯ ಚೇಲಾಗಳಿಂದ ಇವತ್ತು ಹಲ್ಲೆ ನಡೆದಿರುವಂತದ್ದು. ಅವ್ರ ಮೇಲೆ ದಾಳಿ ನಡೆದಿದೆ ಮತ್ತು ಅವ್ರ ಮೇಲೆ ಕೊಲೆ ಪ್ರಯತ್ನ ನಡೆದಿದೆ. ಸುಮಾರು ಮೂರುವರೆ ತಾಸುಗಳ ಕಾಲ ಅವರನ್ನ ದಿಗ್ಬಂಧನವನ್ನ ಮಾಡಿದ್ದಾರೆ ದಿಗ್ಬಂಧನವನ್ನ ಮಾಡಿದ್ದಾರೆ. ಹಾಗಾಗಿ ಈ ದಿಗ್ಬಂಧನವನ್ನ ಕುರಿತು ಪೊಲೀಸರು ನೂರು ಜನ ಇದ್ದಾರೆ, ನೂರಕ್ಕೂ ಹೆಚ್ಚು ಜನ ಇದ್ದಾರೆ. ಆದ್ರೆ ಚಿತ್ತಾಪುರದಲ್ಲಿ ಮತ್ತು ಕಲಬುರಗಿಯಲ್ಲಿ ರಿಪಬ್ಲಿಕ್ ಆಫ್ ಕಲಬುರಗಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಪಡಿಸಿದ್ದಾರೆ. ಅಲ್ಲಿ ಯಾರ್ಯಾರು ಪೊಲೀಸರು ಬಿಜೆಪಿ ಕಾರ್ಯಕರ್ತರ ಒಳಗಡೆ ಬರೋದಕ್ಕೆ ಗೆಸ್ಟ್ ಹೌಸ್ ಬಿಡ್ಲಿಲ್ಲ. ಓನ್ಲಿ ಇವರನ್ನ ಯಾರನ್ನ ಗೂಂಡಾ ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಳಗಡೆ ಅಲೋ ಮಾಡಿಲ್ಲ. ಹಾಗಾಗಿ ಇದು ಪೊಲೀಸರು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಆಜ್ಞೆ ಬಿಟ್ಟರೆ ಇನ್ನೊಂದು ಏನು ಮೀರಲ್ಲ ಅವರು. ಹಾಗಾಗಿ ಇಂಥ ಪರಿಸ್ಥಿತಿಯನ್ನ ಇಂಥ ಪರಿಸ್ಥಿತಿಯನ್ನ ನೀನು ಅಲ್ಲೇ ಕೂಡಲ್ಲಿ ಅಲ್ಲೇ ಕೂಡು.
ಇಂಥ ಪರಿಸ್ಥಿತಿಯನ್ನ ಪೊಲೀಸರನ್ನ ಕೈಗೊಂಬೆಯನ್ನು ಮಾಡ್ಕೊಂಡು ಪ್ರಿಯಾಂಕ್ ಖರ್ಗೆ ಅವರು ನಡೆಸ್ತಾ ಇದ್ದಾರೆ. ಇಂಥ ಗುಂಡಾ ವರ್ತನೆಗೆ ಯಾರು ಕೂಡ ನಮ್ಮ ವಿಪಕ್ಷ ನಾಯಕರು ಬಿಜೆಪಿ ಅವರಿಗೆ, ಎಸ್ ಪಿ ಅವರಿಗೆ, ಡಿಜಿಪಿ ಅವರಿಗೆ ಮತ್ತು ಗೃಹ ಸಚಿವರಿಗೆ ಕಂಪ್ಲೇಂಟ್ ಅನ್ನ ಕೊಟ್ರೆ ಇಲ್ಲಿ ತನಕ ಯಾವುದೇ ಆಕ್ಷನ್ ಅನ್ನ ಚಿತ್ತಾಪುರದಲ್ಲಿ ಆದಂತ ಇನ್ಸಿಡೆಂಟ್ ಬಗ್ಗೆ ಯಾರು ಕೂಡ ತಗೊಳ್ಳಿಲ್ಲ. ಇದು ಬಹಳ ಪ್ರಮುಖವಾದಂತ ವಿಷಯ. ಮತ್ತು ಪೊಲೀಸರು ಮೂಕ ಪ್ರೇಕ್ಷಕರಂತೆ ಒಂದ್ ಕಡೆ ನೋಡ್ತಾ ನಿಂತಿದ್ದಾರೆ. ಅವ್ರು ಬಂದು ಆ ಆಯಿಲ್ ಅನ್ನ ಹಾಕಿ ಕಾರ್ಗೆ ಹಾಕಿದ್ದಾರೆ, ಮೈ ಮೇಲೆ ಎರಚಿದ್ದಾರೆ ಮತ್ತು ಆಪ್ತ ಕಾರ್ಯದರ್ಶಿಗಳು ಹೊಡಿತಾ ಇದ್ದಾರೆ. ಬಿಜೆಪಿ ಕಾರ್ಯಕರ್ತರನ್ನ ಇನ್ನೇನು ಬಿಜೆಪಿ ಕಾರ್ಯಕರ್ತರು ಗೆಸ್ಟ್ ಹೌಸಿಗೆ ಬರಬೇಕು ಅಂತ ಹೇಳಿದ್ರೆ ಪೊಲೀಸರು ಅಲ್ಲೇ ತಡೆದಿದ್ದಾರೆ. ಹಿಂಗೆ ಸಿಕ್ಕಾಪಟ್ಟೆ ದೌರ್ಜನ್ಯ ಮಾಡಿ ಒಂದು ಹಲ್ಲೆ ಮಾಡುವಂತ ಸ್ಥಿತಿ ಆಗಿದೆ. ಯಾಕೆ ಖರ್ಗೆ ಫ್ಯಾಮಿಲಿಯವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಖರ್ಗೆ ಫ್ಯಾಮಿಲಿಯವರು ಚಲುವನಾರಾಯಣ ಸ್ವಾಮಿ ಅವರು ಮೇಲ್ಮನೆಯ ನಾಯಕರಾಗಿರೋದ್ರಿಂದ ಅವ್ರ ಬಗ್ಗೆ ಈ ಹೋರಾಟ ಸದನದಲ್ಲಿ ಖರ್ಗೆ ಅವ್ರ ಬಗ್ಗೆ ಸದನದಲ್ಲಿ ನಡೆಸಿದ್ದಾರೆ. K K I A D B ಅವರ ಅಕ್ರಮ ಕುಟುಂಬದ ಅಕ್ರಮ ಆಸ್ತಿಗಳೇನಿತ್ತಲ್ಲ ಅದ್ರ ಬಗ್ಗೆ ಸದನದಲ್ಲಿ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ರು. ಮಾತಾಡಿದಂತ ಪರಿಣಾಮವಾಗಿ ಇವರು ಸಿದ್ಧಾರ್ಥ ಟ್ರಸ್ಟ್ಗೆ K I A D B Siddhartha Vihar ಟ್ರಸ್ಟ್ಗೆ ಏನು ಆಸ್ತಿಯನ್ನ ಆ ಗದ್ದಲ ಆದ ನಂತರ ಐದು ಎಕರೆ ಜಮೀನನ್ನ ಅವರಿಗೆ ಆ ಕುಟುಂಬದ ಅಕ್ರಮ ಆಸ್ತಿ ಆಗಿರೋದ್ರಿಂದ ಗದ್ದಲ ಮಾಡಿದ ನಂತರ ಇದು ದೊಡ್ಡ ಇಶ್ಯೂ ಆಗುತ್ತಂತೇಳಿ ಈ ಖರ್ಗೆ ಫ್ಯಾಮಿಲಿ ಅವರು ಅದನ್ನ ವಾಪಸ್ ಕೊಡ್ತಾರೆ, ಐದು ಎಕರೆ ಜಮೀನನ್ನ ಈ ಕೆ I A D ಬಿಗೆ ಕೊಟ್ಟಿದ್ದಕ್ಕೆ ಈ ದ್ವೇಷ ರಾಜಕಾರಣವನ್ನ ಮಾಡುವಂತದ್ದು ಸರಿನಾ ಅನ್ನುವಂಥದ್ದು ಪ್ರಶ್ನೆ. ಇದೆಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.